ಬೆಂಗಳೂರಿನ ರೈತ ಹೋರಾಟಕ್ಕೆ ಹೊರಟಿದ್ದ ರೈತ ಹೃದಯಾಘಾತದಿಂದ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಸಮೀಪದ ಕುರುಬರಹುಂಡಿ ಗ್ರಾಮದ 55 ವರ್ಷದ ಈಶ್ವರ್ ಎಂಬುವರು ದೇವನಹಳ್ಳಿ ರೈತರ ಪರವಾಗಿ ನಡೆಯುತ್ತಿರುವ ನಾಡ ಉಳಿಸಿ ಸಮಾವೇಶಕ್ಕೆ ಭಾಗವಹಿಸಲು ಮೈಸೂರಿನಿಂದ ಬೆಂಗಳೂರಿಗೆ ರೈಲಿನಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಳಿ ಕುಸಿದು ಬಿದ್ದರು. ಕೂಡಲೇ ಅವರನ್ನ ಹತ್ತಿರದ ಶೇಷಾದ್ರಿಪುರಂ ಅಪೋಲೋ ಹಾಸ್ಪಿಟಲ್ಗೆ ದಾಖಲು ಮಾಡಲಾಯಿತು. ಚಿಕಿತ್ಸೆ ಫಲಿಸದೆ ಮರಣ ಹೊಂದಿದ್ದಾರೆ. ಬಿಸಿಲನಗರಿ ರಾಯಚೂರಿನ ಸಿರಿವಾರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಅರಿವು ಮೂಡಿಸಲು ಶಾಲಾ ಸಂಸತ್ತನ್ನ ರಚನೆ ಮಾಡಲಾಯಿತು. ವಿಧಾನಸಭೆ ಮಾದರಿಯಲ್ಲಿ ಅಣಕು ಚುನಾವಣೆ ಪ್ರಕ್ರಿಯೆ ಮಾದರಿಯಲ್ಲಿ ವಿದ್ಯಾರ್ಥಿಗಳು ಸಾಲಾಗಿ ನಿಂತು ಆಧಾರ್ ಕಾರ್ಡ್ ಪ್ರದರ್ಶಿಸುವ ಮೂಲಕ ತಮ್ಮ ಅಮೂಲ್ಯವಾದ ಗುಪ್ತ ಮತದಾನವನ್ನು ಚಲಾಯಿಸಿದ್ದಾರೆ.
ರೀತಿಯಲ್ಲಿ ಇಂದು ನಾವು 2025-26ನೇ ಸಾಲಿನ ಶಾಲಾ ಸಂಸತ್ತನ್ನು ರಚನೆ ಮಾಡ್ತಾ ಇದ್ದೀವಿ. ಈ ರಚನೆಯಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಶಿಕ್ಷಕ ವೃಂದದವರು ಸೇರಿ ಬಹಳ ಆಸಕ್ತಿಯಿಂದ ಈ ದಿನ ಈ ಸಂಸತ್ತನ್ನು ರಚನೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಮಕ್ಕಳಲ್ಲಿ ಏನು ಒಂದು ಅರಿವು ಮೂಡ್ಬೇಕಂದ್ರೆ, ಒಬ್ಬ ಈಗ ಸರ್ಕಾರದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಆಯ್ಕೆ ಮಾಡೋ 18 ವರ್ಷದ ಮೇಲ್ಪಟ್ಟ ಆಯ್ಕೆ ಮಾಡುವುದು ಹೇಗೆ ಅನ್ನುವ ಅರಿವು ಈ ಸಣ್ಣ ಮಕ್ಕಳಲ್ಲಿ ಮೂಡ್ಲಿ ಅಂತ ಹೇಳಿ ನಾವು ಈ ಶಾಲೆ ಈ ಮಕ್ಕಳಿಗೆ ಯಾವ ರೀತಿ ಚುನಾವಣೆ ಮಾಡ್ತಾರೆ, ಯಾವ ರೀತಿ ಆಯ್ಕೆ ಮಾಡ್ತೀವಿ ಅನ್ನೋದು ಪ್ರತಿ ಒಂದನ್ನ ತಿಳಿಸ್ಲಿಕ್ಕೆ ಅವರಿಗೆ ಆಧಾರ್ ಕಾರ್ಡ್ ಅನ್ನು ತರ್ಲಿಕ್ಕೆ ಹೇಳಿದೀವಿ. ಹಾಗೆ ಅದನ್ನ ಪ್ರತಿ ಒಂದು ಹಂತದಲ್ಲೂ ಮತಗಟ್ಟೆ ಅಂತ ಮಾಡಿದೀವಿ. ಮತ್ತೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಮಾಡಿ ಅವರಿಗೆ ಅದರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀವಿ. ಮತ್ತೆ ಅವರಿಗೆ ಯಾವ್ದು ರೀತಿ ಒಂದು ಒಳ್ಳೆ ಯೋಗ್ಯ ವ್ಯಕ್ತಿಯನ್ನ ಆಯ್ಕೆ ಮಾಡ್ಬೇಕು, ಅದರಿಂದ ನಮ್ಗೆ ಏನು ಸವಲತ್ತು ಸಿಗುತ್ತೆ, ಆ ವ್ಯಕ್ತಿ ಕೆಲಸ ಮಾಡ್ತಾನೋ ಇಲ್ಲೋ ಅದೆಲ್ಲ ತಿಳ್ಕೊಳ್ಳಿ, ಅವರಿಗೆ ಮುಂದೆ ಬರುವ ಚುನಾವಣೆಯಲ್ಲಿ ಈ ತರ ಹೆಲ್ಪ್ ಆಗ್ಲಿ ಅಂತ ಈ ತರ ನಾವು ಮಕ್ಕಳಲ್ಲಿ ಒಂದು ಅರಿವು ಮೂಡಿಸ್ಲಿಕ್ಕೋಸ್ಕರ ಈ ತರ ಸಂಸತ್ತನ್ನು ರಚನೆ ಮಾಡಿ ಅವರಿಗೆ ಎಲೆಕ್ಷನ್ ರೂಪದಲ್ಲಿ ತೋರಿಸ್ತಾ ಇದ್ದೀವಿ. ಈ ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ ಅವರಿಗೆ ಈ ಅರಿವು ಮೂಡಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ಎಲ್ಲಾ ಶಾಲೆಯ ಉಪಾಧ್ಯಾಯರು, ಶಿಕ್ಷಕ ವೃಂದದವರು ಪ್ರತಿಯೊಬ್ಬರು ಸಹಕಾರ ಮಾಡ್ತಾರೆ. ಇದೇ ದಿನಿಯಲ್ಲಿ ಇಂದು ನಾವು 2025-26ನೇ ಸಾಲಿನ ಶಾಲಾ ಸಂಸತ್ತನ್ನು ರಚನೆ ಮಾಡ್ತಾ ಇದ್ದೀವಿ. ಈ ರಚನೆಯಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಶಿಕ್ಷಕ ವೃಂದದವರು ಸೇರಿ ಬಹಳ ಆಸಕ್ತಿಯಿಂದ ಈ ದಿನ ಈ ಸಂಸತ್ತನ್ನು ರಚನೆ ಮಾಡ್ತಾ ಇದ್ದಾರೆ. ಈಗ ನಮ್ಮ ಮಕ್ಕಳಲ್ಲಿ ಏನು ಒಂದು ಅರಿವು ಮೂಡ್ಬೇಕಂದ್ರೆ, ಒಬ್ಬ ಈಗ ಸರ್ಕಾರದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಆಯ್ಕೆ ಮಾಡೋದು, 18 ವರ್ಷದ ಮೇಲ್ಪಟ್ಟ ಆಯ್ಕೆ ಮಾಡುವುದು ಹೇಗೆ ಅನ್ನುವ ಅರಿವು ಈ ಸಣ್ಣ ಮಕ್ಕಳಲ್ಲಿ ಮೂಡಲಿ ಅಂತ ಹೇಳಿ ನಾವು ಈ ಶಾಲೆಯಲ್ಲಿ ಈ ಮಕ್ಕಳಿಗೆ ಯಾವ ರೀತಿ.